ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸ್ಟ್ಯಾಂಡ್ನ ಯಾವ ರೀತಿ ಫಿಕ್ಸ್ ಮಾಡೋದು, ಬಟ್ಟೆ ಎಲ್ಲ ಯಾವ ರೀತಿ ಫಿಕ್ಸ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಯಾಕೆಂದರೆ ತುಂಬ ಜನಕ್ಕೆ ಯಾವ ರೀತಿ ಸ್ಟ್ಯಾಂಡ್ನ ಫಿಕ್ಸ್ ಮಾಡೋದು ಅನ್ನೋದು ಒಂದು ಗೊಂದಲ ಇರುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಸ್ಟ್ಯಾಂಡ್ ಫಿಕ್ಸ್ ಮಾಡೋದು ಕೂಡ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ಒಂದಷ್ಟು ಮೆಟೀರಿಯಲ್ಸ್ ಬಂದಿತ್ತು, ಇದೆಲ್ಲ ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ. ಇನ್ನೊಂದಷ್ಟು ಮೆಟೀರಿಯಲ್ಸ್ ಬಂದಿತ್ತು, ಅದು ಯಾವುದನ್ನು ಇನ್ನೂ ನೀಟಾಗಿ ಜೋಡಿಸ್ಕೊಂಡಿಲ್ಲ, ಅನ್ಬಾಕ್ಸ್ ಮಾಡಿಲ್ಲ. ಓಕೆ, ಇದು ಒಂದು ಕೆಲಸ ಇದೆ, ಎಲ್ಲದನ್ನು ನೀಟಾಗಿ ರೆಡಿ ಮಾಡ್ಕೋಬೇಕು. ಓಕೆ, ಒಂದಷ್ಟು ಜನಕ್ಕೆ ಡೌಟ್ಸ್ ಇದೆ. ಏನು ಡೌಟ್ಸ್ ಅಪ್ಪ ಅಂತಂದರೆ ಏನಿಲ್ಲ, ಎಲ್ಲ ನಾನು ಇಲ್ಲಿ ಕ್ಲಿಯರ್ ಮಾಡ್ತೀನಿ. ನಿಮಗೆ ಮೆಟೀರಿಯಲ್ಸ್ ಬೇಕು ಅಂದರೆ ಇದೇ ನನ್ನ ನಂಬರ್ಗೆ ನೀವು ಒಂದು ಸಲ ಹಾಯ್ ಅಂತ ಮೆಸೇಜ್ ಹಾಕಿ, ಓಕೆನಾ? ಅಲ್ಲಿ ಲಿಂಕ್ ಬರುತ್ತೆ ನಿಮಗೆ, ಒಂದು ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪ್ರತಿಯೊಂದು ಮೆಟೀರಿಯಲ್ಸ್ದು ಫೋಟೋಸ್ ಬರುತ್ತೆ. ಅದರ ಪಕ್ಕದಲ್ಲಿ ನಿಮಗೆ ಎಷ್ಟು ರೇಟ್ ಇದೆ, ಎಷ್ಟು ಗ್ರಾಮ್ಗೆ ಎಷ್ಟು ರೇಟ್ ಇದೆ ಅಂತೆಲ್ಲ ತೋರಿಸುತ್ತೆ, ಓಕೆನಾ? ಅದನ್ನು ನೀವು ಕಾರ್ಟ್ಗೆ ಹಾಕೊಂಡು ನನಗೆ ಸೆಂಡ್ ಮಾಡಿದ್ರೆ, ಫೋನ್ಪೇ ಮಾಡಿದ್ರೆ, ನಿಮ್ಮ ಅಡ್ರೆಸ್ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟರೆ ನಿಮ್ಮ ಅಡ್ರೆಸ್ಗೆ ನಾನು ಕೊರಿಯರ್ನ ಮಾಡ್ಕೊಡ್ತೀನಿ. ನಿಮ್ಗೆ ಬೇಕಾಗಿರುವಂಥ ಐಟಮ್ಸ್ನ ಕೊರಿಯರ್ ಮಾಡ್ಕೊಡ್ತೀನಿ. ರೀಸನಬಲ್ ಪ್ರೈಸಲ್ಲಿ ನಿಮಗೆ ಒಂದಷ್ಟು ಆರಿ ಮೆಟೀರಿಯಲ್ಸ್ನ ನಾನು ಕೊಡ್ತಾ ಇದ್ದೀನಿ. ಮಷಿನ್ ಎಂಬ್ರಾಯ್ಡ್ರಿ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ ನಮ್ಮ ಹತ್ರ, ಓಕೆನಾ? ನೀವು ಬಂದು ಬೇಗ ಬೇಗ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟೋ ಇದು ಸ್ಟ್ಯಾಂಡ್ಗಳು ಕೂಡ ತುಂಬ ಬುಕ್ ಮಾಡಿದೆ. ಬಟ್ ಸ್ಟ್ಯಾಂಡು ತರಿಸಿದ ಸ್ಟ್ಯಾಂಡೆಲ್ಲ ಖಾಲಿಯಾಗಿ ಮತ್ತೆ ಇವಾಗ ನಾನು ಪ್ರೆಸರ್ ಆಗ್ತಾ ಇದ್ದೀನಿ ಅವ್ರಿಗೆ, ಸ್ಟ್ಯಾಂಡ್ನ ಕಳಿಸಿ ಕಳಿಸಿ ಅಂತ ಹೇಳಿ. ಅವ್ರ ಹತ್ರನೂ ಕೂಡ ಸ್ಟ್ಯಾಂಡ್ ಇಲ್ಲ ಅಂತೆ. ಆಗ ಫ್ಯಾಕ್ಟ್ರಿಗೆ ಹೇಳಬೇಕು ಮ್ಯಾಮ್, ನಾವು ಫ್ಯಾಕ್ಟ್ರಿಗೆ ಹೇಳಿ ಕೊಡಿಸ್ತೀನಿ ಅಂತಂದರು. ಹಾಗಾಗಿ ನೀವೇನಾದರೂ ಸ್ಟ್ಯಾಂಡ್ ಬೇಕು ಅನ್ನೋರು ಇದ್ದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಗೈಸ್, ಯಾಕೆಂದರೆ ಮತ್ತೆ ಖಾಲಿ ಆಗ್ಬೋದು ಮೇ ಬಿ. ಇವಾಗೆ ಸ್ಟ್ಯಾಂಡ್ ಇಲ್ದಿರ ಒದ್ದಾಡ್ತಾ ಇದ್ದೀನಿ ನಾನು. ಅವ್ರಿಗೂ ಕೂಡ ಪ್ರೆಸರ್ ಆಗ್ತಾ ಇದ್ದೀನಿ, ಸ್ಟ್ಯಾಂಡ್ಗಳನ್ನ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಿಂದೆಗಡೆ ರೌಂಡು ಸ್ಟ್ಯಾಂಡ್ನ ಇಟ್ಟಿದ್ದೀನಿ, ನನ್ನ ಸ್ಟೂಡೆಂಟ್ಗಳಿಗೆ ಅಂತ ಇಟ್ಟಿದ್ದೀನಿ, ಓಕೆನಾ? ಇವಾಗ ಇಲ್ಲಿ ನಾನು ಸೆಟ್ ಮಾಡ್ತಾ ಇರೋದು ಬಾಕ್ಸ್ ಸ್ಟ್ಯಾಂಡು. ನೀವು ರೌಂಡ್ ಸ್ಟ್ಯಾಂಡ್ಗೆ ಇನ್ವೆಸ್ಟ್ ಮಾಡಿ ಮತ್ತೆ ಹೋಗ್ಬಿಟ್ಟು ಬಾಕ್ಸ್ ಸ್ಟ್ಯಾಂಡ್ಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಒಂದೇ ಸಲ ನೀವು ಬಾಕ್ಸ್ ಸ್ಟ್ಯಾಂಡ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಎಷ್ಟು ಬಿಗಿನರ್ಸ್ ಆದರೂ ಅಷ್ಟೇನೆ, ನೀವು ಒಂದು ಸಲ ಈ ಒಂದು ಬಾಕ್ಸ್ ಸ್ಟ್ಯಾಂಡ್ನ ತೊಗೊಂಡ್ರೆ ಅಂದರೆ ಪದೇ ಪದೇ ಇನ್ವೆಸ್ಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಓಕೆ? ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ರೀತಿ ಕಾಲ್ಗಳನ್ನ ಸೆಟ್ ಮಾಡ್ಕೋಬೋದು. ಓಕೆ, ಟೈಟ್ ಮಾಡ್ಕೊಂಡ್ರೆ ಮುಗೀತು, ನೀಟಾಗಿ ಕುತ್ಕೊಳ್ಳುತ್ತೆ. ಇದಕ್ಕೆ ಯಾವ ರೀತಿ ಬಟ್ಟೆ ಹಾಕೋದು ಅಂತೆಲ್ಲ ತೋರಿಸ್ತೀನಿ. ಒಂದು ಸ್ಟ್ಯಾಂಡ್ ಹಾಗೆ ಎರಡು ಬಾಕ್ಸ್ ಕ್ಲಿಪ್ನ ನಾನು ಜಸ್ಟ್ 1000 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ. ನಿಮಗೆ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡಬೇಕು ಅಂದರೆ 350 ರೂಪಾಯಿ ಡೆಲಿವರಿ ಚಾರ್ಜಸ್ ಬೀಳುತ್ತೆ, ಓಕೆನಾ? ನಿಮಗೇನಾದರೂ 350 ರೂಪಾಯಿ ಡೆಲಿವರಿ ಚಾರ್ಜಸ್ನ ಕೊಡೋದು ಇಷ್ಟ ಇಲ್ಲ ಅಂತಂದರೆ, ನಾನಿರೋದು ಚನ್ನಪಟ್ಟಣದಲ್ಲಿ. ನಿಮಗೆ ನಿಯರೆಸ್ಟ್, ನೀವೇನಾದ್ರೂ ನಿಯರೆಸ್ಟ್ ಇದ್ದರೆ, ಚನ್ನಪಟ್ಟಣಕ್ಕೆ ನಿಯರೆಸ್ಟ್ ಇದ್ದರೆ, ಮಂಡ್ಯ, ಮದ್ದೂರು, ಮೈಸೂರು, ಮೈಸೂರಿಂದನೂ ತುಂಬ ಜನ ಬರ್ತಾರೆ. ಇವಾಗೆಲ್ಲ ಬಸ್ ಚಾರ್ಜ್ ಕೂಡ ಫ್ರೀ ಇದೆ ಅಲ್ವಾ? ಈ ಕಡೆ ಬೆಂಗಳೂರು, ಬಿಡದಿ ಎಲ್ಲಾದ್ರೂ ನಿಯರೆಸ್ಟ್, ಚನ್ನಪಟ್ಟಣಕ್ಕೆ ನಿಯರೆಸ್ಟ್ ಇಲ್ಲಪ್ಪ ನಾನು ಹೋಗಿ ಬಲ್ಲೆ ಅಂತ ಯಾರು ಅಂದರೆ ಆರಾಮಾಗಿ ಬನ್ನಿ ಗೈಸ್. ನಂಗೆ ಲೊಕೇಶನ್ ಕಳಿಸ್ಕೊಡ್ತೀನಿ, ನೀವು ಮಾತಾಡಿ ನನ್ನ ಹತ್ರ. ನೀವು ಬಂದು ನನ್ನ ಅಂಗಡಿಗೆ ಜಸ್ಟ್ ಒಂದೇ ಒಂದು ಸಾವಿರನ ಕೊಟ್ಟು ನೀವು ಎರಡು ಬಾಕ್ಸ್ ಕ್ಲಿಪ್ನ, ಅಂದರೆ 24 ಕ್ಲಿಪ್ಪು ಹಾಗೆ ಒಂದು ಸ್ಟ್ಯಾಂಡ್ನ ನೀವು ಆರಾಮಾಗಿ ಎತ್ಕೊಂಡು ಹೋಗ್ಬೋದು ಮನೆಗೆ, ಓಕೆನಾ? ಮಿನಿಮಮ್ ಚಾರ್ಜ್ ಬಂದು ನಿಮಗೆ 100 ರುಪಿ ಇರುತ್ತೆ, ಓಕೆನಾ? ನೀವು ಎಲ್ಲಿಗಾದ್ರೂ ಕೂಡ ನಾನು ಆರಾಮಾಗಿ ಕಳಿಸ್ಕೊಡ್ತೀನಿ. ನೀವು ಆರಾಮಾಗಿ ಮನೇಲೇ ಕೂತ್ಕೊಂಡು ನೀವು ಮಾಡ್ಕೊಳ್ಬೋದು. ಎಷ್ಟೋ ಜನಕ್ಕೆ ಇದು ಏನಪ್ಪ ಡೆಲಿವರಿ ಚಾರ್ಜಸ್ ಎಲ್ಲ ತಗೋತೀನಿ ಅಂತಾರೆ, 100 ರೂಪಾಯಿ ತಗೋತೀನಿ ಅಂತಾರೆ ಅಂತ ಅನ್ನಿಸ್ಬೋದು. ಬಟ್ ಎಷ್ಟೋ ಜನಕ್ಕೆ ತಿಳುವಳಿಕೆ ಇರೋರು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಮಾತಾಡೋದಿಲ್ಲ, ಅದ್ರ ಬಗ್ಗೆ ಕೊಡ್ತಾರೆ. ಯಾಕೆಂದರೆ ನಮಗೂ ನಾವು ಒಂದು ಮೆಟೀರಿಯಲ್ಸ್ ತರಬೇಕು ಅಂದರೆ ನಾನು ಮೈಸೂರಿಗೆ ಹೋಗ್ತಿದ್ದೆ ಇಲ್ಲ ಬೆಂಗಳೂರಿಗೆ ಹೋಗ್ತಿದ್ದೆ. ನೀವೇ ಯೋಚನೆ ಮಾಡ್ಬೋದು ಅಲ್ಲಿ ಎಷ್ಟು ಆಟೋ ಚಾರ್ಜ್ನ ನಾವು ಕೊಡ್ತೀವಿ, ಬಸ್ಗೆಲ್ಲ ಕೊಡ್ತೀವಿ. ಮತ್ತು ನಾವು ಒಂದು ದಿನವೆಲ್ಲ ನಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿರ್ತೀವಿ ಒಂದು ಮೆಟೀರಿಯಲ್ಸ್ ತರೋದಕ್ಕೆ. ನೀವು ಆರಾಮಾಗಿ ಮನೇಲೇ ಕೂತ್ಕೊಂಡು ಜಸ್ಟ್ ಒಂದು ಫೋನಿಂದ ನೀವು ಆರ್ಡರ್ನ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಷ್ಟೇ, ಓಕೆನಾ?
ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಕ್ಲಿಪ್ನ ಫಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಟೈಟಾಗಿ ಎಳ್ಕೊಂಡು ಎಳ್ಕೊಂಡು ಫಿಕ್ಸ್ ಮಾಡಬೇಕಾಗುತ್ತೆ. ನಾನು ಒಂದು ಬಾಕ್ಸ್ ಕ್ಲಿಪ್ನ ಎರಡು ಸೈಡಲ್ಲಿ ಹಾಕಿದ್ದೀನಿ, ಓಕೆನಾ. ಇನ್ನೊಂದು ಬಾಕ್ಸ್ ಕ್ಲಿಪ್ನ ತೊಗೊಂಡು ಈ ದಿಕ್ಕು ಎರಡು ಸೈಡ್ಗೆ ಹಾಕ್ತಾ ಇದ್ದೀನಿ, ಓಕೆನಾ. ಈ ರೀತಿ ಎಳ್ಕೊಂಡು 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 ನೀಟಾಗಿ ಹಾಕಬೇಕು. ಇದನ್ನು ಒಂದು ಸಲ ನೀವು ಹಾಕಿದ್ರಿ ಅಂದರೆ ಅದು ನೀವು ಬಿಚ್ಚೋವರೆಗೂ ಲೂಸ್ ಆಗೋದಿಲ್ಲ, ಓಕೆನಾ. ಮತ್ತು ಅದನ್ನ ಬಿಚ್ಚಿ ಬಿಚ್ಚಿ ಕೂಡ ಟೈಟ್ ಮಾಡ್ಕೋಬೋದು ನಾವು. ಒಂದು ಸಲ ಫಿಕ್ಸ್ ಮಾಡಿದ್ಮೇಲೆ ಮತ್ತೆ ಬಿಚ್ಚುವಂಗಿಲ್ವಾ ಅಂತ ಏನಿಲ್ಲ, ನೀಟಾಗಿ ಮತ್ತೆ ಫಿಕ್ಸ್ ಮಾಡ್ಕೋಬೋದು. ಗೋಡೆ ಒತ್ಕಾದಾಗ ನೀವು ಇಟ್ಕೊಂಡ್ರಿ ಅಂತಂದರೆ ಅದಕ್ಕೆ ಒಂದು ಸಪೋರ್ಟನ್ನು ಸಿಗುತ್ತೆ, ಮುಂದೆ ಮುಂದೆ ಜಾರ್ಕೊಂಡು ಹೋಗೋದಿಲ್ಲ, ಓಕೆನಾ. ನೋಡ್ತಾ ಇದ್ದೀರಲ್ಲ, ನಾನು ಒಬ್ಳೇನೆ, ಯಾರ ಸಹಾಯನೂ ಇಲ್ದಿರ, ಯಾವ ಗೋಡೆ ಒತ್ಕೊಂಡು ನಾನು ಇಟ್ಕೊಳ್ದಿರ ಆರಾಮಾಗಿ ಕ್ಲಿಪ್ನ ಹಾಕ್ತೀನಿ ನೋಡಿ. ಮತ್ತೆ ಎಳೆದು ಎಳೆದು ಟೈಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಿಮಗೆ ಎಲ್ಪ್ ಬೇಕು ಅಂದರೆ ಗೋಡೆ ಒತ್ಕಿಟ್ಕೊಂಡು ನೀವು ಒಬ್ಬರೇ ಹಾಕೋಬೋದು ಗೈಸ್, ಇನ್ನಿಬ್ಬರು ಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ನೋಡಿದ್ರಲ್ಲ, ಜಸ್ಟ್ 5 ನಿಮಿಷದಲ್ಲಿ ನಾನು ಯಾವ ರೀತಿ ಈ ಒಂದು ಸ್ಟ್ಯಾಂಡ್ನ ಫಿಕ್ಸ್ ಮಾಡಿದೆ ಅಂತ. ರೌಂಡ್ stand ಫಿಕ್ಸ್ ಮಾಡಬೇಕು ಅಂದ್ರೂ ಬಟ್ಟೆ ಡ್ಯಾಮೇಜ್ ಆಗುತ್ತೆ ಟೈಟ್ ಮಾಡಿದ್ರೆ. ಅದೇ ನಾವು ಇವಾಗ ಕಾಟೆಲ್ಲ ತೊಗೋತೀವಿ ಅಂದರೆ ಆ ಥ್ರೆಡ್ ಹಾಕೋದಕ್ಕೇನೆ ಒಂದು ಹಾಫ್ ಆನ್ ಅವರ್ ಹೊಟ್ಟೋಗ್ಬಿಡುತ್ತೆ. ಥ್ರೆಡ್ ಬಿಚ್ಚೋದಕ್ಕೆ ಹಾಫ್ ಆನ್ ಅವರ್ ಹೋಗುತ್ತೆ, ಥ್ರೆಡ್ ಹಾಕೋದಕ್ಕೆ ಹಾಫ್ ಆನ್ ಅವರ್ ಹೋಗುತ್ತೆ. ಬಟ್ ಇದು ಹಾಗಲ್ಲ, ನಾವು ಆರಾಮಾಗಿ ಫ್ರಂಟ್ ಟು ಬ್ಯಾಕು ಸ್ಲೀವ್ಸ್ ಎಲ್ಲದನ್ನು ಬಿಚ್ಚಿ ಬಿಚ್ಚಿ ಆರಾಮಾಗಿ ಜಸ್ಟ್ 5 ನಿಮಿಷದಲ್ಲಿ ಹಾಕೊಂಡು ಬಿಡ್ಬೋದು, ಓಕೆನಾ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಇಂಚ್ ಇದೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಿಮಗೆ ಎಷ್ಟೋ ಜನಕ್ಕೆ ಡೌಟ್ಸ್ ಇರುತ್ತೆ, ಎಷ್ಟು ಇಂಚ್ ಇರುತ್ತಪ್ಪ ಇದು, ಜಸ್ಟ್ ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ. ಈ ಕಡೆಯಿಂದ ನೋಡ್ಬೋದು ನೀವು 24 ಇಂಚಸ್ ಇದೆ, ಓಕೆನಾ. 24 ಇಂಚನ್ನ ಇಲ್ಲಿ ತೋರಿಸ್ತಾ ಇದೆ. ನಾನು ಆ ದಿಕ್ಕಿಗೂ ಕೂಡ ಇಟ್ಟು ತೋರಿಸ್ತೀನಿ, ನೀವು ನೋಡ್ಬೋದು. ಯಾಕೆಂದರೆ ಕ್ಲಿಯರ್ ಆಗಿಬಿಡಲಿ ಅನ್ನೋ ರೀಸನ್ಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಡೌಟ್ಸ್ ಇರುತ್ತೆ, ಯಾಕೆಂದರೆ ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡಿದ ತಕ್ಷಣ ನಮಗೆ ಅದು ಎಷ್ಟು ಉದ್ದ ಇದೆ ಅನ್ನೋದು ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಓಕೆ, ಆ ರೀಸನ್ಗೆ ನಾನು ಇಲ್ಲಿ ಟೇಪ್ ಕೂಡ ಇಟ್ಬಿಟ್ಟಿದ್ದೀನಿ, ಓಕೆನಾ. ನಿಮಗೆ ಯಾವುದೇ ಥರದ ಡೌಟ್ಸ್ ಬರಬಾರ್ದು ಅಂತ. ಈ ಕಡೆಯಿಂದ ನೋಡ್ತಾ ಇದ್ದೀರಾ 17 ಇಂಚಿದೆ, ಓಕೆನಾ. ಈ ಕಡೆಯಿಂದ 24 ಇಂಚು, ಈ ಕಡೆಯಿಂದ 17 ಇಂಚು. ನಾವು ಕಣ್ಣು ಮುಚ್ಕೊಂಡು ಎಷ್ಟೇ ಡೀಪ್ ಇರುವಂತಹ ಬ್ಲೌಸ್ ಬಂದ್ರೂ ನಾವು ಆರಾಮಾಗಿ ಮಾಡ್ಬೋದು. ಈ ರೀತಿನಾದ್ರೂ ನೀವು ಆರಾಮಾಗಿ ಬ್ಲೌಸ್ನ ಹಾಕೋಬೋದು, ಇಲ್ಲ ಈ ದಿಕ್ಕಿಗಾದ್ರೂ ನೀವು ಹಾಕೋಬೋದು. ಯಾವ ಕಡೆಯಿಂದನೂ ಬೇಕಾದರೂ ಹಾಕೊಂಡು ನೀವು ವರ್ಕ್ನ ಮಾಡ್ಬೋದು ಗೈಸ್. ಈ ಒಂದು ವಿಡಿಯೋದಿಂದ ನಿಮ್ಮ ಒಂದಷ್ಟು ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿರಬಹುದು ಅಂತ ತಿಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ guys. Okay, love you, take care, bye bye.